A one K T V ವೀಕ್ಷಕರಿಗೆ ನಮಸ್ಕಾರಗಳು. ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವಂಶೋದಯ ಆಸ್ಪತ್ರೆಯಲ್ಲಿ ಉಚಿತ ರಕ್ತದಾನ ಶಿಬಿರ. ವಾರ್ತೆಗಳ ವಿವರ. ಕೋಲಾರ ನಗರದ ಹೃದಯ ಭಾಗದಲ್ಲಿರುವ K S R T C bus ನಿಲ್ದಾಣ ಹತ್ತಿರ ಅಂತರಗಂಗೆ ರಸ್ತೆಯ ಕುವೆಂಪು ಪಾರ್ಕ್ ಮುಂಭಾಗದಲ್ಲಿರುವ ವಂಶೋದಯ ಆಸ್ಪತ್ರೆಯಲ್ಲಿ ಲಯನ್ಸ್ ಬ್ಲಡ್ ಬ್ಯಾಂಕ್ ಅವರ ಸಹಯೋಗದೊಂದಿಗೆ ರಕ್ತದಾನ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಐವತ್ತಕ್ಕೂ ಹೆಚ್ಚು ದಾನಿಗಳು ರಕ್ತದಾನ ಮಾಡಿದರು. ಈ ದಿನ ಬಂದ ಸಾರ್ವಜನಿಕರಿಗೆ ಮಧುಮೇಹ, ರಕ್ತದೊತ್ತಡ ಇನ್ನಿತರ ಕಾಯಿಲೆಗಳಿಗೆ ಸಂಬಂಧಪಟ್ಟ ರೋಗಿಗಳಿಗೆ ತಪಾಸಣೆ ಹಾಗೂ ಔಷಧಿಗಳನ್ನು ಉಚಿತವಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯರುಗಳಾದ ಡಾಕ್ಟರ್ ವಿನಯ್ ನಾರಾಯಣಸ್ವಾಮಿ, ಆಡಳಿತ ಮಂಡಳಿಯ ಚೇತನ್, ಪವಿತ್ರ, ನರ್ಸ್ಗಳು, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಲಯನ್ಸ್ ಬ್ಲಡ್ ಬ್ಯಾಂಕ್ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸೈಯದ್ ಪರ್ವೀಜ್ ಅಹಮದ್. ನೀವು ಕೊಟ್ರಲ್ಲ, ಕೊಟ್ಟಿದ್ದಾಯ್ತು. ಹ್ಞೂ ಇವಾಗ ಏನು ಬ್ಲಡ್ ಟೆಸ್ಟು ಏನು ಮಾಡಿದ್ರಿ? ನಿಮಗೆ ಬಿ ಪಿ ಶುಗರ್ ಏನಾದರೂ ಟೆಸ್ಟ್ ಮಾಡಿದ್ರಿ.
ಬಿ ಪಿ ಶುಗರ್ ಟೆಸ್ಟ್ ಮಾಡಿ.
ಏನು ಕಾಸ್ಟ್ ಏನು ತಗೊಂಡಿಲ್ಲ? ಫ್ರೀನಾ? ಹಾಂ, ಫ್ರೀನಾ?
ಗೊತ್ತಿಲ್ಲ, ಫ್ರೀ.
ಫ್ರೀ ಇದೆ. ಸೊ ನೀವು ಇಲ್ಲಿ ಕ್ಯಾಂಪ್ ಬರ್ತೀರಲ್ಲ, ಅವ್ರಿಗೆ ಫ್ರೀಯಾಗಿ ಕೊಡ್ತಾಯಿದ್ದೀರಾ? ಪೇಷಂಟ್ ಯಾವುದೇ ಇರಲಿ ಅವ್ರಿಗೆ, ಎನಿ ಕ್ಯಾಂಪಲ್ಲಿ ಬಂದ್ರೂ, ಯಾವುದೇ ಕ್ಯಾಂಪ್ ನಡೆಸಿದ್ರು ನೀವು ಈ ರೀತಿ ಸೌಲಭ್ಯ ಕೊಡಿಸ್ತೀರ.
ವರ್ಷದಂತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಆ, ದಿನದಂದು ವಂಶೋದಯ ಆಸ್ಪತ್ರೆ ಹಾಗೂ ಲಯನ್ಸ್ ಬ್ಲಡ್ ಬ್ಯಾಂಕ್ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಪ್ರತಿ ವರ್ಷ ನಡೆದಂಗೆ ಈ ವರ್ಷನೂ ಬ್ಲಡ್ ಬ್ಯಾಂಕ್ ಜೊತೆ ನಾವು ಸ- ರಕ್ತದಾನ ಶಿಬಿರವನ್ನು ಹೊಂದಿದ್ದೇವೆ. ಈಗಾಗಲೇ ಹದಿನೈದು ಜನ ಪಾಲ್ಗೊಂಡಿದ್ದಾರೆ. ಐವತ್ತು ಯೂನಿಟ್ ಆಗ್ಬೋದು ಅಂತ ಇದಿದೆ. ಅದೇ ಅಲ್ಲದೆ ವಂಶೋದಯ ಹಾಸ್ಪಿಟಲ್ ಕಡೆಯಿಂದ ಇಂದು ಪ್ರತಿಯೊಂದು ಕನ್ಸಲ್ಟೇಷನ್ ಫ್ರೀ ಇರುತ್ತೆ, ಮೆಡಿಸಿನ್ಸ್ ಫ್ರೀ ಇರುತ್ತೆ, ಎಲ್ಲ ಡಾಕ್ಟರ್ಸ್ದು ಕನ್ಸಲ್ಟೇಷನ್ ಫ್ರೀ ಇರುತ್ತೆ. ಎಂಡೋಸ್ಕೋಪಿ ಉಚಿತವಾಗಿ ಮಾಡ್ತಾ ಇದ್ದೀವಿ, ಇ ಸಿ ಜಿ ಉಚಿತವಾಗಿ ಮಾಡ್ತಾ ಇದ್ದೀವಿ. ರಕ್ತದೊತ್ತಡ, ಬಿ ಪಿ ಕಾಯಿಲೆ ಸಂಬಂಧಪಟ್ಟ ಎಲ್ಲ ಕಾಯಿಲೆಗಳಿಗೂ ಇಂದು ಉಚಿತವಾಗಿ ಟ್ರೀಟ್ಮೆಂಟ್ ಹಾಗೂ ಉಚಿತ ಮಾತ್ರೆ, ಮೆಡಿಸಿನ್ಸ್ ವಿತರಣೆ ಮಾಡ್ತಾ ಇದ್ದೀವಿ.
ವಿತರಣೆ. ಮುಂದೆ ನಿಮ್ಮ ಇಂಥ ಅನೇಕ ಕ್ಯಾಂಪ್ಗಳು, ಕ್ಯಾನ್ಸ್ ಬ್ಲಡ್ ಕ್ಯಾಂಪ್ಸ್ ಇರ್ಬೋದು, ಕ್ಯಾನ್ಸರ್ ತಪಾಸಣೆ ಇರ್ಬೋದು, ಮೂಳೆ ರೋಗ ತಂತ್ರಜ್ಞಾನ ಅಂಥವೇನಾದರೂ ನಿಮ್ಮ ಹಾಸ್ಪಿಟ್ಲಿಂದ ಇಟ್ಕೊಂಡಿದ್ದೀರಾ?
ಖಂಡಿತ ನಮ್ಮ ಆಸ್ಪತ್ರೆ ವತಿಯಿಂದ ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಉಚಿತ ಸೇವೆಗಳು, ಉಚಿತ ಕ್ಯಾಂಪ್ಗಳು ಕೋಲಾರ ಜನತೆಗೆ ತುಂಬ ಮಾಡಲು ಇಚ್ಛಿಸಿದ್ದೇವೆ. ರೀಸೆಂಟಾಗಿ ಅಷ್ಟೇ ನಾವೊಂದು ಈದ್ಗಾ ಮೈದಾನದಲ್ಲಿ ದೊಡ್ಡ ಕ್ಯಾಂಪ್ ಮಾಡಿದ್ವಿ. ಈ ಥರ ಮುಂದೆ ಮುಂದಿನ ದಿನಗಳಲ್ಲಿ ತುಂಬ ಕ್ಯಾಂಪ್ಗಳು ಮಾಡೋ ಅಷ್ಟೇ.
ಸರಿ. ನಿಮ್ಮ ಆಸ್ಪತ್ರೆಯಲ್ಲಿ ಏನಾದರೂ ಆರೋಗ್ಯ ವಿಮೆ, ಆಮೇಲೆ ಹೆಲ್ತ್ ಕಾರ್ಡು, ಆಮೇಲೆ ಇದಿರ್ತದಲ್ಲ ಯಶಸ್ವಿನಿ, ಅಂಥವು ಏನಾದರೂ ಸೌಲಭ್ಯ ಇದೆ?
ಖಂಡಿತ ಇನ್ಸ್ಪೆಕ್ಷನ್ ಆಗಿದೆ. ಡೆಲ್ಲಿ ಟೀಮಿಂದ ಬಂದ ಯಶಸ್ವಿನಿ ಆಗ್ಬೋದು, ಆರೋಗ್ಯಶ್ರೀ ಆಗ್ಬೋದು, ಇದೆಲ್ಲ ಇನ್ಸ್ಪೆಕ್ಷನ್ ಆಗಿದೆ. ಶಾರ್ಟ್ಲಿ, ಅತಿ ಶೀಘ್ರದಲ್ಲೇ ನಮಗೆ ಅಪ್ರೂವಲ್ ಬರುತ್ತೆ. ಅದ್ಬಿಟ್ಟು ಎಲ್ಲ ಪ್ರೈವೇಟ್ ಇನ್ಶೂರೆನ್ಸ್, ಪ್ರತಿಯೊಂದು ಪ್ರೈವೇಟ್ ಇನ್ಶೂರೆನ್ಸಸ್ಸು ಇದೆ. But government shortly within one month or two ಆಗುತ್ತೆ.
ಈ ಹಾಸ್ಪಿಟ್ಲ್ ಎಲ್ಲಿ ಬರ್ತದೆ? ಸಾಮಾನ್ಯವಾಗಿ ಗೊತ್ತಿದ್ದ ಜನಗಳಿಗೆ ಇನ್ನು ಎಲ್ಲಿ ಬರ್ತದೆ?
ಕೋಲಾರದ ಹೃದಯ ಭಾಗ ಅಂತ ಹೇಳ್ಬೋದು. ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಹತ್ರ, ಎಲ್ ಐ ಸಿ ಅಂತರಗಂಗೆ ರೋಡಲ್ಲಿ ಎಲ್ ಐ ಸಿ ಆಫೀಸ್ ಹತ್ರ ನಾಲ್ಕನೇ ಮುಖ್ಯ ರಸ್ತೆಯಲ್ಲಿದೆ ವಂಶೋದಯ ಹಾಸ್ಪಿಟಲ್ ಅಂತ.
ಇಲ್ಲಿ ಡಾಕ್ಟರ್ಸ್ ತಜ್ಞರು ಎಷ್ಟಿದ್ದಾರೆ?
ಇದು ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಿರೋದ್ರಿಂದ ನಮ್ಮಲ್ಲಿ ನೂರ ಐವತ್ತು ಬೆಡ್ ಹಾಸಿಗೆಗಳಿದೆ.
ಇದು ಸ್ಪೆಷಾಲಿಟಿ. ಹಾಂ,
ಎಲ್ಲ ಥರ ಸ್ಪೆಷಾಲಿಟೀಸು ಇದೆ. ಕಂಪ್ಲೀಟ್ ಲೈಕ್ ಸರ್ಜಿಕಲ್ ಗ್ಯಾಸ್ಟ್ರೋ ಆಗ್ಬೋದು, ನೆಫ್ರಾಲಜಿ ಆಗ್ಬೋದು, ಪ್ರತಿಯೊಂದು ಎಲ್ಲ ಸ್ಪೆಷಾಲಿಟಿನೂ ಇದೆ. ಡಯಾಲಿಸಿಸ್ ಆಗ್ಬೋದು, I C U ಆಗ್ಬೋದು, ಪ್ರತಿಯೊಂದು ಕೇರು ಇದೆ.
ಎಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ ಹೆಲ್ತ್ಗೆ ಎಲ್ಲ ಉಪಕರಣಗಳು ನಿಮ್ಮಲ್ಲಿದೆ.
ಎಲ್ಲ ಇದೆ. ಎಲ್ಲ ಎಲ್ಲ ಒನ್ ಸ್ಟಾಪ್ ಅಂತ ಹೇಳ್ಬೋದು.
ಸೊ ಏನು ಹೇಳಿ ಬರ್ತೀರಾ ಈ ಸಂದರ್ಭದಲ್ಲಿ?
ನಾನು ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ವೈದ್ಯಕೀಯ ಫೆಸಿಲಿಟೀಸ್ ಮುಂಚೆ ಎಲ್ಲೂ ಇರಲಿಲ್ಲ, ಈಗ ವಂಶೋದಯದಲ್ಲಿದೆ.
ಸಂದರ್ಭ.
ದಯವಿಟ್ಟು ಇದನ್ನು ಕೋಲಾರ ಜನಕ್ಕೆ ಉಪಯೋಗ ಪಡಿಸ್ಕೊಬೇಕು ಅಂತ ಇಚ್ಛಿಸ್ತೀನಿ. ತುಂಬ ಜನ ಮೊದಲು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು ತುಂಬ ತೀವ್ರ ಎಮರ್ಜೆನ್ಸಿ ಕ್ರಿಟಿಕಲ್ ಕೇರಲ್ಲಿ. ಇವಾಗ ಎಲ್ಲ ಥರ ಫೆಸಿಲಿಟೀಸ್ ಇಲ್ಲೇ ಸಿಗ್ತಾ ಇರೋದ್ರಿಂದ ಪ್ರತಿಯೊಬ್ಬ ಕೋಲಾರ ಜನತೆಯೂ ಇದರ ಉಪಯೋಗ ಪಡ್ಕೋಬೇಕಾಗಿ ಮಾಡ್ತೀನಿ.